ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmi ಯೋಜನೆಯ ಏಳನೇ ಕಂತಿನ ಹಣದಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅಂದರೆ ಇದೀಗ ಬಂದ ಲೇಟೆಸ್ಟ್ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಸೊ ಈಗ gruhalashmi ಯೋಜನೆಯ ಏಳನೇ ಕಂತಿನ ಹಣದ ಬಗ್ಗೆ ಹೆಚ್ಚಿನ ಮಾಹಿತಿ ದೊರಕಿದೆ. ಅದಕ್ಕಾಗಿ ಇವತ್ತಿನ ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಮೊದಲನೇದಾಗಿ ಏಳನೇ ಕಂತಿನ ಲೇಟೆಸ್ಟ್ ಅಪ್ಡೇಟ್ಗಿಂತ ಮುಂಚೆ ಯಾರಿಗೆ ಒಂದೇ ಕಂತಿನ ಹಣ ಬಂದು ಉಳಿದ ಕಂತಿನ ಹಣ ಬಂದಿರಲ್ಲ ಅಂದರೆ, ಸೊ ಅದಕ್ಕೆ ಕೂಡ ಲೇಟೆಸ್ಟ್ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ನಾನು ಹೇಳೋ ಥರ ನೀವೇನಾದರೂ ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟೇಜಷ್ಟು ನಿಮಗೆ ಪೆಂಡಿಂಗ್ ಇರುವ ಹಣ ಖಂಡಿತ ಬರುತ್ತೆ. ಹೌದು ಸ್ನೇಹಿತರೆ, ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ನೀವು ಏನು ಮಾಡಬೇಕಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವ ಹಾಗೆ ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ. ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಮಧ್ಯದಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ಏಳನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ನೋಡೋದಾದರೆ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಏಳನೇ ಕಂತಿಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಒಂದು ಲಿಸ್ಟನ್ನು ರೆಡಿ ಮಾಡಿದ್ದಾರೆ. ಮತ್ತೆ ಈಗ ಲಿಸ್ಟನ್ನು ಕಂಪ್ಲೀಟ್ ಆಗಿದೆ ಅಂದರೆ ಎಲ್ಲರಿಗೂ ಅಮೌಂಟ್ ಕೂಡ ಬರಲ್ಲ, ಅದರದೇ ಆದ ಒಂದು ಪ್ರೊಸೆಸ್ ಇರುತ್ತೆ. ಅಂದರೆ ಈಗ ಹಣಕಾಸು ಇಲಾಖೆಗೆ ಆ ಒಂದು ಲಿಸ್ಟನ್ನು ಕಳಿಸುತ್ತಾರೆ. ಸೊ ಅಲ್ಲಿ ಅಪ್ರೂವಲ್ ಆಯಿತು ಅಂದರೆ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಸೊ ಅಲ್ಲಿಂದ ನಿಮ್ಮ ಒಂದು ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಈಗಾಗಲೇ ಆ ಒಂದು ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಇದೇ ವಾರದಲ್ಲಿ ನಿಮ್ಮ ಒಂದು ಹಣ ಬರ್ಬೋದು, ಇಲ್ಲ ಅಂದರೆ ಮುಂದಿನ ವಾರದಲ್ಲಿ ಕೂಡ ನಿಮ್ಮ ಒಂದು ಹಣ ಕೂಡ ಬರ್ಬೋದು. ಸೊ ಈಗ ಎರಡನೇದು ಬಂದ್ಬಿಟ್ಟು, ಯಾರು ಕೂಡ ಈಗ ಹೋದ ತಿಂಗಳು ಅಥವಾ ಈ ತಿಂಗಳಲ್ಲಿ gruhalashmi ಯೋಜನೆಗೆ ಅಪ್ಲೈ ಮಾಡಿರ್ತೀರಲ್ಲ, ಸೊ ಅಂಥವರಿಗೆ ಪೆಂಡಿಂಗ್ ಹಣ ಕೂಡ ಬರಲ್ಲ. ಮತ್ತೆ ನೀವು ಕೇಳ್ಬೋದು, ಈಗ ಪೆಂಡಿಂಗ್ ಇರುವ ಅಮೌಂಟ್ ಕೂಡ ಹೇಗೆ ಬರ್ಬೋದು ಅಂತ ನೀವು ಕೇಳೋದಾದರೆ, ಆದರೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ನಿಮ್ಗಳಿಗೆ ಮುಂದಿನ ತಿಂಗಳಿನಿಂದ ಈ ಒಂದು ಹಣ ಅಷ್ಟೇ ಬರ್ತಾ ಹೋಗುತ್ತೆ. ಮತ್ತು ಈಗ ಪೆಂಡಿಂಗ್ ಇರುವ ಅಮೌಂಟನ್ನು ಹೇಗೆ ಬರಬೇಕು ಅಂತ ನೀವು ಕೇಳೋದಾದರೆ, ನಿಮ್ಮ ಒಂದು ಪೋಸ್ಟ್ ಆಫೀಸಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಪ್ಯಾನ್ ಕಾರ್ಡನ್ನು ಕೊಟ್ಟು ನಿಮ್ಮ ಒಂದು ಹೊಸ ಪೋಸ್ಟ್ ಅಕೌಂಟನ್ನು ತೆಗಿಬೇಕಾಗುತ್ತೆ. ಸೊ ಅದಾದ ನಂತರ ನಿಮ್ಮ ಒಂದು gruhalashmi ಹಣ ಬಂದಿಲ್ಲ ಅಂತಾನೆ ನೀವು ಹೇಳಿ ಆ ಒಂದು ಆಧಾರ್ ಕಾರ್ಡನ್ನು ನೀವು ಮತ್ತೆ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಸೊ ನೀವೇನಾದರೂ ಇಷ್ಟು ಮಾಡಿದರೆ ಸಾಕು, ನಿಮಗೇನಾದರೂ ಯಾವ ಕಂತಿನ ಹಣ ಬಂದಿಲ್ಲ ಅಥವಾ ಪೆಂಡಿಂಗ್ ಇರುವ ಹಣ ಕೂಡ ಬಂದಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಒಂದೇ ತಿಂಗಳಲ್ಲಿ ಆ ಒಂದು ಪೆಂಡಿಂಗ್ ಇರುವ ಆಲ್ಮೋಸ್ಟ್ ಎಲ್ಲ ಅಮೌಂಟ್ ಕೂಡ ಬಂದು ನಿಮ್ಮ ಅಕೌಂಟ್ಗೆ ಸೇರುತ್ತೆ ಸ್ನೇಹಿತರೆ. ಸೊ ಮತ್ತೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಕೂಡ ಇದ್ದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಅದಕ್ಕೆ ನಾನು ಖಂಡಿತವಾಗಿ ಉತ್ತರವನ್ನು ಕೊಡ್ತೀನಿ. ಮತ್ತು ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.